The Kolar times Kannada ನ್ಯೂಸ್ಗೆ ಸ್ವಾಗತ. ಚಂದ್ರಶೇಖರಪುರಕ್ಕೆ ಹೋಗುವ ರಸ್ತೆ ದುರಸ್ಥಿಗೆ ಮನವಿ. ಕೊರಟಿ ಗ್ರಾಮದಿಂದ ಕೆ ಮಲ್ಲಾಂಡಹಳ್ಳಿ ಮಾರ್ಗವಾಗಿ ಬೆಳಮಾರನಹಳ್ಳಿ ಮತ್ತು ಚಂದ್ರಶೇಖರಪುರಕ್ಕೆ ಹಾದು ಹೋಗುವ ರಸ್ತೆ ದುರಸ್ಥಿ ಮಾಡುವಂತೆ ಕುರಗಲ್ ವೇಮಗಲ್ ಪಟ್ಟಣ ಪಂಚಾಯಿತಿ ಸದಸ್ಯ ಲೋಕೇಶ್ ಜಿಲ್ಲಾಧಿಕಾರಿ ಎಂ. ಆರ್. ರವಿ ರವರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಕೋಲಾರ ತಾಲೂಕು ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಗೆ ಸೇರಿದ ಗಡಿ ಗ್ರಾಮಕ್ಕೆ ಸರಿಯಾದ ರಸ್ತೆಗಳಿಲ್ಲದೆ ಮತ್ತು ಹಳ್ಳ ಕೊಳ್ಳಗಳಿಂದ ಕೂಡಿರುವ ರಸ್ತೆಯ ಮೂಲಕ ಪ್ರತಿದಿನ ಪ್ರಯಾಣ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ತಿಳಿಸಿದರು.
ಲಾಸ್ಟು 10-15 ಇಯರ್ಸಿಂದ ಸಿ ಬೈರೇಗೌಡರು ಇದ್ದಾಗ ಆಗಿರ್ತಕ್ಕಂಥ ರೋಡ್ ಸರ್.
ಇದು ಗ್ರಾಮಕ್ಕೆ ರಸ್ತೆ ಇಲ್ಲ.
ಹಾಂ, ನಮ್ಮ ಗ್ರಾಮಕ್ಕೆ. ಅಂದರೆ ಅದು ಬೇರೆ ಗ್ರಾಮಗಳಿಗೂ ಕೂಡ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಸರ್ ಇದು.
ಗೊತ್ತಾಯ್ತು. ಬಟ್ ಈಗ ಅದು ನಮ್ಮ ಕುರುಗಲ್ ಪಂಚಾಯತಿ ಸೇರುತ್ತಾ?
ಹೊಸಕೋಟೆ ತಾಲೂಕು. ಹೌದು, ಕುರುಗಲ್ ಪಂಚಾಯತಿ ಲಾಸ್ಟು.
ಎರಡೂ ಪಟ್ಟಣ ಪಂಚಾಯತಿ ಸೇರುತ್ತೆ.
ಹಾಂ, ಪಟ್ಟಣ ಪಂಚಾಯತಿಗೆ. ಹಾಗಾಗಿ ಇದೊಂಚೂರು ಸಮಸ್ಯೆ ಇದೆ ಸರ್. ಲಾಸ್ಟ್ ನಾನು ಸುಮಾರು ವರ್ಷಗಳಿಂದ ಅದನ್ನು ಕೇಳ್ತೀನಿ.
ನಿಮ್ಮ ಕೌನ್ಸಿಲಲ್ಲಿ ಯಾಕೆ ಇದು ಸೇರಿಸಿಲ್ಲ? ಸೇರಿಸಿ, ನಿಮ್ಮ ಕೌನ್ಸಿಲ್ ಇದೆಯಲ್ಲ ಇನ್ನು.
ಕೌನ್ಸಿಲ್ ಇದೆ ಸರ್, ಬಟ್ ಅಲ್ಲಿ ಇದಿಲ್ಲ, ತಮಗೆ ಗೊತ್ತಿದೆ, ಅಲ್ಲಿ ಫಂಡ್ಸ್ ಏನಿಲ್ಲ ನಮ್ಮಲ್ಲಿ. ಇದರಲ್ಲಿ ಯಾವುದು ಅನುದಾನಗಳೇನಿಲ್ಲ.
ಮತ್ತೆ ಎಲ್ಲಿ ಫಂಡ್ಸ್ ಕೊಡೋದು? ಯಾವುದೇ ಅನುದಾನವನ್ನ ಮಾಡ್ಕೋಬೇಕು ಅಂದ್ರೆ ನೀವೇ ಸಂಪನ್ಮೂಲವನ್ನು ಸೃಷ್ಟಿ ಮಾಡಬೇಕು ಅಂತಿದೆ.
ಹೌದು ಸರ್,
ಆಮೇಲೆ ನಿಮ್ಮ ಬಾಡಿ ಇದೆ, ನಿಮ್ಮ ಬಾಡಿ ಇರೋದ್ರಿಂದ ನೀವು ನಿಮ್ಮ ಬರೋ ಅನುದಾನದಲ್ಲಿ ಅಥವಾ ಗ್ರ್ಯಾಂಟ್ ಬರುತ್ತೆ, SFC grant ಬರುತ್ತೆ ಅಥವಾ 14-15 ಮೈನಸ್ ಬರುತ್ತೆ, ಅವಾಗ ಇದನ್ನು ಸೇರಿಸ್ಬಿಡಿ ಈ ರೋಡು.
ಹೌದು ಸರ್. ಈಗ MLA ಅವ್ರ ಕಡೆಯಿಂದ ಒಂದು ಸ್ವಲ್ಪ ಇದು ಮಾಡೋದು.
ಅಲ್ಲ, ನೀವು ನಿಮ್ಗೆ ಅಧಿಕಾರ ಇದೆ, ನೀವು ಸೇರಿಸಿ ನಿಮ್ಮ ಕೌನ್ಸಿಲಲ್ಲಿ.
ಇದು ಏನಾಗಿದೆ ಅಂದರೆ ಸರ್, ಒಂದು ರಸ್ತೆ ನಮ್ಮ ಪಟ್ಟಣ ಪಂಚಾಯತಿ ಲಿಮಿಟ್ಸ್ ಬರುತ್ತೆ, ಅಲ್ಲಿಂದ ಮೂವ್ ಆಗೋಂಥ ರಸ್ತೆ ಮತ್ತೆ ಇದಕ್ಕೆ ಹೋಗುತ್ತೆ, PRD ಹೋಗುತ್ತೆ.
ಗ್ರಾಮ ಪಂಚಾಯತಿ ಬರುತ್ತೆ.
ಹೌದು ಸರ್,
ನಿಮ್ಮದು ನೀವು ಮಾಡಿಸ್ಬಿಡಿ, ಗ್ರಾಮ ಪಂಚಾಯತಿ ಮಾಡಿಸ್ಕೊಡ್ತೀನಿ. ನೀವು ಮೆಂಬರ್ ತಾನೇ?
ಹೌದು ಸರ್.
ನೀವು ನಿಮ್ಮ ಮಾಡಿಸಿ. ಎಷ್ಟು ಕಿಲೋಮೀಟರ್ ಇದೆ ನಿಮ್ಮದು?
ಟೋಟಲ್ 4, 4.5 ಕಿಲೋಮೀಟರ್
ಅಲ್ಲ ಅಲ್ಲ, ಟೋಟಲ್ ಅಲ್ಲ, ನಿಮಗೆ ಸಂಬಂಧಪಟ್ಟಿದ್ದು ಎಷ್ಟಿದೆ?
ಅದು 3 ಕಿಲೋಮೀಟರ್ ಬರುತ್ತೆ ಸರ್.
3 ಕಿಲೋಮೀಟ್ರು ಪುರಸಭೆಯಿಂದ ನೀವು ನಿಮ್ಮ ಇದಿದೆಯಲ್ಲ, ಏನು ಪಟ್ಟಣ ಪಂಚಾಯತಿಯಿಂದ ಅದಕ್ಕೆ ದುಡ್ಡು ಹಾಕ್ಸಿ, ನಾನು ಡೈರೆಕ್ಷನ್ ಕೊಡ್ತೀನಿ.
ಹಾಂ, ಕೊಡಿ ಸರ್.
ಉಳಿದ ದಿನ ಬೇಕಾದ್ರೆ PRDನ ಮಾಡಿಸಿ, ಯಾಕೆಂದರೆ ಎಲ್ಲ ನೀವು ಮಾಡೋಕ್ಕಾಗಲ್ಲ, ನಿಮ್ಮದು ಗಡಿ ದಾಟ್ಬಿಡುತ್ತೆ.
ಹಾಂ, ಹೌದು ಹೌದು ಸರ್, ಅದಕ್ಕೋಸ್ಕರ.
ಓಕೆ, ಆಯಿತು, ಆಗಲಿ.
ಓಕೆ.